Hi, welcome back to ನನ್ನ ಲೋಕ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ, ತುಂಬ ದಿನ ಆದಮೇಲೆ ನಾನು ಮತ್ತೆ ವೀಡಿಯೋಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ನಾಟಿ ಅಣಬೆ ಸಾಂಬಾರು ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸಾಕಷ್ಟು ನಾಟಿ ಅಣಬೆ ಸಿಕ್ಕಿತ್ತು, ಅದನ್ನು ನೋಡಿ ಎಲ್ಲ ಮಟ್ರಣಬೆಗಳೇ. ಈ ಅಣಬೆನ ಯೂಸ್ ಮಾಡಿಕೊಂಡು ನಾನೀಗ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ. ನಾನೀಗ ಎಲ್ಲ ಅಣಬೆಗಳನ್ನ ನಾನಿಲ್ಲಿ ಸಾಂಬಾರು ಮತ್ತು ಫ್ರೈ ಎರಡೂ ಕೂಡ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಎರಡನ್ನೂ ಸಪ್ರೇಟ್ ಮಾಡಿಕೊಂಡು ನೋಡಿ ಎಲ್ಲ ತೊಳೆದು ಸ್ವಲ್ಪ ಬಿಸಿನೀರು ಬೆಚ್ಚಗಿರೋ ನೀರಿಗೆ ಅರಿಶಿನ ಉಪ್ಪು ಹಾಕ್ಬಿಟ್ಟು ನೆನೆಸಿಟ್ಟಿದ್ದೆ. ಈಗ ನೋಡಿ ಎಲ್ಲ ಅದನ್ನೆಲ್ಲ ತೆಗೆದು ಒಂದು ತಟ್ಟೆಗೆ ಹಾಕಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಮೊದಲಿಗೆ ನಾನು ಸಾಂಬಾರು ಮಾಡೋದು ಹೇಗೆ ಅನ್ನೋದಕ್ಕೆ ಏನೇನು ಬೇಕು ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಈರುಳ್ಳಿಯನ್ನು ಒಂದೆರಡು ಈರುಳ್ಳಿಯನ್ನು ಈ ರೀತಿಯಾಗಿ ಹಚ್ಕೋತಾ ಇದ್ದೀನಿ ಉದ್ದುದ್ದಕ್ಕೆ. ಹಾಗೆ ಕೊತ್ತಂಬರಿ ಸೊಪ್ಪು ಅದನ್ನು ಸಹ ಸಣ್ಣದಾಗಿ ಹಚ್ಕೊತಾ ಇದ್ದೀನಿ. ಅದಾದ ನಂತರ ಪುದೀನ ಅದು ಕೂಡ ಸಣ್ಣದಾಗಿ ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಟೊಮೆಟೊ ಅದನ್ನು ಕೂಡ ಸಣ್ಣದಾಗಿ ನಾನಿಲ್ಲಿ ಹಚ್ಕೋತಾ ಇದ್ದೀನಿ. ಒಂದು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೀನಿ ನಾನಿಲ್ಲಿ, ಅದನ್ನು ಕೂಡ ನೀಟಾಗಿ ಏನು ಸಿಪ್ಪೆ ಏನು ಫುಲ್ ತೆಗೆಯೋ ಅವಶ್ಯಕತೆ ಏನಿಲ್ಲ, ಸ್ವಲ್ಪ ತೆಗೆದ್ರೆ ಸಾಕು. ಹಾಗೆ 1 ಇಂಚಾಗುವಷ್ಟು ಶುಂಠಿನ ನಾನಿಲ್ಲಿ ಸಣ್ಣದಾಗಿ ಹಚ್ಚಿಟ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಮಸಾಲೆಗೆ ಹಸಿ ತೆಂಗಿನಕಾಯಿ ತುರಿನ ನಾನಿಲ್ಲಿ ತುರಿದಿಟ್ಕೋತಾ ಇದ್ದೀನಿ.
ಇದನ್ನು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಂಡ ನಂತರ ಇಲ್ಲಿ 2 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ತೊಗೊಂಡಿದ್ದೀನಿ. ಹಾಗೆ 1¼ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿನ ತೊಗೊಂಡಿದ್ದೀನಿ. ಹಾಗೆ ಒಂದು 6ರಿಂದ 7 ಮೆಣಸುಕಾಳು, ಒಂದೆರಡು ಲವಂಗ, ಒಂದು ಸ್ವಲ್ಪ ಚಕ್ಕೆ, ಗಸಗಸೆ, ಹಾಗೆ ಹುರ್ಗಡ್ಲೆನ ನಾನಿಲ್ಲಿ ಮಸಾಲೆ ರುಬ್ಬೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫೈನಲಿ ನೋಡಿ, ಇಷ್ಟು ನಮ್ಮ ಅಣಬೆ ಸಾರಿಗೆ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಣಬೆನೂ ಸಹ ಎಲ್ಲ ವಾಶ್ ಆಗಿ ಎಲ್ಲ ರೆಡಿಯಾಗಿದೆ ನೋಡಿ. ಇಷ್ಟು ಐಟಮ್ ಬೇಕಾಗತ್ತೆ. ನಾಟಿ ಅಣಬೆ ಸಾರು ಸೀಸನ್ ಇದ್ದಾಗ ಆ ಟೇಸ್ಟ್ ಮಾಡಿಬಿಡ್ಬೇಕು. ಅಂಗಡಿಯಲ್ಲಿ ಸಿಗೋ ಅಣಬೆಗಿಂತ ಇದು ಸೂಪರ್ ಟೇಸ್ಟ್ ಇರುತ್ತೆ. ಈಗ ನಾನು ಒಲೆನ ಅಂಟ್ಸ್ಕೊತಾ ಇದ್ದೀನಿ. ಒಂದು ಬಾಣಲೆನ ಇಟ್ಟು ಈರುಳ್ಳಿ, ಟೊಮೆಟೊ, ತೆಂಗಿನಕಾಯಿ ತುರಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ ಏನೇನಿತ್ತಲ್ಲ ಇದೆಲ್ಲನ ಫ್ರೈ ಮಾಡ್ಕೊಳ್ಳೋದಕ್ಕೆ ಮೊದಲಿಗೆ ನಾನಿಲ್ಲಿ ಎಲ್ಲನೂ ಬಾಣಲಿ ಒಳಗೆ ಹಾಕ್ಕೋತಾ ಇದ್ದೀನಿ. ಅದು ಸ್ವಲ್ಪ ಬಿಸಿ ಆದ ನಂತರ ನಾನು ಫ್ರೈ ಮಾಡೋದಕ್ಕೆ ಬೇಕಾಗುವಷ್ಟು ಎಣ್ಣೆನ ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ. ಈಗ ನೀಟಾಗಿ ಎಲ್ಲ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹೊತ್ತು ಫ್ರೈ ಆಗೋದಕ್ಕೆ ಬಿಡಬೇಕು. ಈರುಳ್ಳಿ, ಟೊಮೆಟೊ, ಶುಂಠಿ ಇದೆಲ್ಲದರ ಹಸಿ ವಾಸನೆ ಹೋಗಿ ನೀಟಾಗಿ ಫ್ರೈ ಆಗಿಬಿಡ್ಬೇಕದು.
ಅದೆಲ್ಲ ಫ್ರೈ ಆದ ನಂತರ ಈಗ ಹುರ್ಗಡ್ಲೆ, ಗಸಗಸೆ ಏನಿದೆಲ್ಲ ಇತ್ತಲ್ಲ ಇದನ್ನು ಕೂಡ ನಾನು ಏನು ಫ್ರೈ ಮಾಡ್ತಿದ್ದೆ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಈಗ ಅದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ರೀತಿ ಪುಡಿಗಳನ್ನು ಸಹ ಫ್ರೈ ಮಾಡ್ಕೊಳ್ಳೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಮಸಾಲೆನೂ ಸಹ ಹಸಿ ಹಸಿ ಅನಿಸಲ್ಲ, ನೀಟಾಗಿ ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಅದು ಕೂಡ ಟೇಸ್ಟ್ ಹೆಚ್ಚಾಗೋದಕ್ಕೆ ಕಾರಣ ಆಗುತ್ತೆ. ನೋಡಿ, ಫೈನಲಿ ಈ ರೀತಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಆರೋದಕ್ಕೆ ಬಿಟ್ಟು ಈಗ ಒಂದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ ಪೇಸ್ಟ್ ಮಾಡೋದಕ್ಕೆ. ಇನ್ನೂ ಸ್ವಲ್ಪ ಬಿಸಿ ಹಾಗೆ ಇದೆ, ಆರೋದಕ್ಕೆ ಬಿಟ್ಟಿದ್ದೆ. ಈಗ ಅದಕ್ಕೆ ಎಲ್ಲವನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನೀಗ ಪೇಸ್ಟ್ ಮಾಡ್ಕೊಂಬರ್ತೀನಿ. ನೋಡಿ, ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಮತ್ತೆ ಒಲೆ ಮೇಲೆ ಒಂದು ಕುಕ್ಕರನ್ನು ಇಟ್ಕೊಂಡು ಆ ಕುಕ್ಕರ್ ಕಾದ ನಂತರ ಅದಕ್ಕೆ ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆನ ಸೇರಿಸ್ತಾ ಇದ್ದೀನಿ. ಸಾಸಿವೆ ಚಿಟಪಟ ಅನ್ನೋದಕ್ಕೆ ಶುರು ಮಾಡಿದ್ಮೇಲೆ ಏನು ನಾನು ತೊಳೆದಿಟ್ಕೊಂಡಿದ್ದೆ ನಾಟಿ ಅಣಬೆ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದನ್ನು ನೀಟಾಗಿ ಒಗ್ಗರಣೆ ಜೊತೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದೊಂದು ಸ್ವಲ್ಪ ಫ್ರೈ ಆಗೋದಕ್ಕೆ ಬಿಟ್ಕೋಬೇಕು. ಅದು ಫ್ರೈ ಆಗ್ತಾ ಇದ್ದಂಗೆ ಏನು ಮಸಾಲೆ ಏನಾದ್ರು ಬಿಟ್ಕೊಂಡಿದ್ವಿ ಅದನ್ನು ಈ ಒಗ್ಗರಣೆ ಮಿಶ್ರಣಕ್ಕೆ ಸೇರಿಸಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಏನು ಮಿಕ್ಸಿ ಜಾರಲ್ಲಿ ಇನ್ನೊಂದು ಸ್ವಲ್ಪ ಮಸಾಲೆ ಎಲ್ಲ ಉಳಿದಿರುತ್ತಲ್ಲ ಅದಕ್ಕೆ ಕನ್ಸಿಸ್ಟೆನ್ಸಿ ನೋಡಿ ಎಷ್ಟು ನಮಗೆ ಗಟ್ಟಿ ಬೇಕಾ ತೆಳುವಾಗಿರಬೇಕಾ ಅಣಬೆ ಸಾಂಬಾರು ಅನ್ನೋದು ತಿನ್ನೋರ ಅನಿಸಿಕೆಗೆ ಬಿಟ್ಟಿದ್ದು.
ನಾನು ಇದು ಮಧ್ಯಾಹ್ನ ಮಾಡ್ತಾ ಇರೋದ್ರಿಂದ ಬೇಗ ಖಾಲಿ ಆಗಲ್ಲ, ದೋಸೆ ಮತ್ತು ಇಡ್ಲಿ ಏನಾದರೂ ಮಾಡೋಣ ಅಂಥೇಳಿ ಸ್ವಲ್ಪ ಗಟ್ಟಿಗೆ ಮಾಡ್ಕೊತಾ ಇದ್ದೀನಿ. ಅಣಬೆ ಜಾಸ್ತಿ ಕ್ವಾಂಟಿಟಿಲಿ ಇದ್ದಿದ್ದರಿಂದ ಸ್ವಲ್ಪ ಸಾಂಬಾರು, ಸ್ವಲ್ಪ ಫ್ರೈ ಅಥವಾ ಇದನ್ನೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಗಟ್ಟಿಗೆ ಮಾಡ್ಕೊತಾ ಇದ್ದೀನಿ. ಇದು ಕುದಿದ ಮೇಲೆ ಇನ್ನೊಂದು ಸ್ವಲ್ಪ ಗಟ್ಟಿ ಆಗುತ್ತೆ. ಏನೇ ಅಂದರೂ ನಾಟಿ ಅಣಬೆ ಸಾಂಬಾರೇ ಸಾಂಬಾರು. ನೋಡಿ ಹೆಂಗಿದೆ ಪೀಸು, ಲಕ ಲಕ ಅಂತವೆ. ನಂಗೆ ಗೊತ್ತು ನಿಮಗೆಲ್ಲ ಬಾಯಿ ನೀರು ಬರುತ್ತೆ ಅಂತ, ಆದರೂ ಏನೂ ಮಾಡೋಕ್ಕಾಗಲ್ಲ. ನಿಮ್ಮ ಪರವಾಗಿ ನಾನೇ ತಿಂದು ಟೇಸ್ಟ್ ಮಾಡಿದ್ದೀನಿ ನೋಡಿ. ಈಗ ಎಲ್ಲ ರೆಡಿ ಮಾಡಿ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಈ ರೀತಿ ನೀಟಾಗಿ ತಿರುಗಿಸಿ ಉಪ್ಪನ್ನು ಸೇರಿಸಿ ಒಂದು ಸ್ವಲ್ಪ ಕುದಿಯೋದಕ್ಕೆ ಬಿಟ್ಟು ಇಲ್ಲಿ ರಾಗಿ ಮುದ್ದೆಗೂ ಕೂಡ ನಾನಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. 1.5 ಗ್ಲಾಸಸ್ ನೀರು ಹಾಕಿ ಅದಕ್ಕೆ ಹಿಟ್ಟು ಕುದಿ ಬರೋದಕ್ಕೆ ಸ್ವಲ್ಪ ರಾಗಿ ಹಿಟ್ಟನ್ನು ಹಾಕಿದರೆ ಈ ರೀತಿ ಬರುತ್ತೆ. ಒಂದೆರಡು ಕಲ್ಲು ಉಪ್ಪು ಹಾಕೋದು, ಯಾಕೆ ಅಂದರೆ ರಾಗಿ ಮುದ್ದೆ ಗಂಟಾಗಬಾರ್ದು ಅಂತೇಳಿ ಒಂದೆರಡು ಕಲ್ಲು ಉಪ್ಪು, ಹಾಗೆ ಸ್ವಲ್ಪ ಒಂದೆರಡು ಡ್ರಾಪ್ ಎಣ್ಣೆ ಅಥವಾ ತುಪ್ಪ, ಬೆಣ್ಣೆ ಏನು ಬೇಕಾದ್ರೂ ಹಾಕ್ಕೋಬೋದು. ಇದೀಗ ಹಿಟ್ಟು ಕುದಿ ಬಂದಿದೆ. ನಾನಿವಾಗ ಹಿಟ್ಟು ಕುದಿ ಹಾಕಿದ್ದೀನಿ. ಅಣಬೆ ಸಾಂಬಾರು, ನಾಟಿ ಅಣಬೆ ಸಾಂಬಾರಿಗೆ ಮುದ್ದೆ ಇಲ್ಲ ಅಂದರೆ ಹೆಂಗೇಳಿ, ಅದಕ್ಕೆ ಹಿಟ್ಟು ಕುದಿ ಹಾಕಿ ನಾನು ಮುದ್ದೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಮುದ್ದೆನ ನೀಟಾಗಿ ಈ ರೀತಿ ಬೇಯಿಸ್ಕೊತಾ ಇದ್ದೀನಿ. ಈ ಕಡೆ ನಾಟಿ ಅಣಬೆ ಸಾರು ಸಹ ಕೊತ ಕೊತ ಅಂತ ಕುದ್ದು ನಾನು ರೆಡಿಯಾಗಿದ್ದೀನಿ ಅಂತ ಹೇಳ್ತಾ ಇದೆ.
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಾನು ನಿನ್ನನ್ನು ತಿನ್ನೋದಕ್ಕೆ ಮುದ್ದೆ ರೆಡಿ ಮಾಡಿಕೊಂಡು ರೆಡಿ ಆಗಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಈ ಅಣಬೆ ಸಾರು ಒಳ್ಳೆ ಚಿಕನ್ ಮಟನ್ ವಾಸನೆ ಬರ್ತೈತೆ. ನಮ್ಮ ಜಾನುಗೆ ತಡೆಯೋಕ್ಕಾಗ್ತಿಲ್ಲ, ಯಾವಾಗ ನನಗೆ ಆಗ್ತಾಳೋ ಊಟ ಅಂತ ಕಾಯ್ತೈತೆ. ಆದರೂ ಊಟ ಬಂದು ಮೊಸರನ್ನ, ಆದರೂ ಸ್ವಲ್ಪ ಅದಕ್ಕೆ ಮೊಸರು ಜೊತೆ ಸ್ವಲ್ಪ ಮಿಕ್ಸ್ ಮಾಡಿ ಅದಕ್ಕೂ ಸ್ವಲ್ಪ ಅದು ಚಿಕನ್ ಮಟನ್ ಅಂತ ಅಂದ್ಕೊಂಬಿಟ್ಟೈತೆ. ನೋಡಿ, ಈಗ ನಾನು ಒಂದು ಪ್ಲೇಟಿಗೆ ಬಿಸಿ ಅನ್ನ, ಬಿಸಿ ಮುದ್ದೆ, ಹಾಗೆ 2 ಸೌತೆಕಾಯಿ. ಆಹಾಹಾ, ಹೆಂಗೈತೆ ನೋಡ್ರಪ್ಪ, ಸಖತ್ತಾಗೈತೆ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಇದೆಲ್ಲ ತಿಂದಾದ್ಮೇಲೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಲ್ವ, ಹಾಗಾಗಿ ಅಡುಗೆ ಮಾಡಬೇಕಾದ್ರೆ ತುಂಬ ಡಿಸ್ಟರ್ಬೆನ್ಸ್ ಇತ್ತು. ಹಾಗಾಗಿ ವೀಡಿಯೋ ಮಾಡಿಟ್ಕೊಂಡು ಆನಂತರ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅದಕ್ಕೆ ಹೇಳ್ತಾ ಇದ್ದೀನಿ, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ನೀವು ಕೂಡ ನೋಡ್ಬೋದು. ನೀವು ಕೂಡ ಮನೆಯಲ್ಲಿ ಮಾಡಿಕೊಂಡು ಹೇಗಿತ್ತು ಅಂತ ತಿಳಿಸಿ. Thanks for watching ನನ್ನ ಲೋಕ. Bye, take care.